Audio Jungle.
ಸ್ವಚ್ಛ ಸಂಕೇಶ್ವರ ಅಭಿಯಾನದ ನಿಮಿತ್ತವಾಗಿ ಇಂದು ಸಂಕೇಶ್ವರದ ನೇಸ್ರಿ ಡಿಲಕ್ಸ್ ಹಾಲದ ಮುಂದ್ಗಡೆ ಇರುವಂಥ ಬಿಲ್ಡಿಂಗ್ನಲ್ಲಿ ಇಂದು ಹರ್ಮಿಶಿಯಾ private limited, a startup on waste management, ಸ್ವಚ್ಛ ಸಂಕೇಶ್ವರ ಫೌಂಡೇಶನ್ದ ಆಫೀಸ್ ಉದ್ಘಾಟನೆ ಮಾಡಲಾಯಿತು.
ಅಲ್ಲಿ ಎರಡು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಅದ, ಎರಡು ಸಾವಿರ ಸ್ಕ್ವೇರ್ ಫೀಟ್.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿ, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ.
ದಿನಕ್ಕೆ ಎರಡು ಟನ್ ಕಸ ಹ್ಯಾಂಡಲ್ ಮಾಡ್ತಾರೆ ಅವ್ರು. ಮೊದಲು ಏನ್ ಮಾಡ್ತಾರೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಒಂದು ಕಂಪ್ನಿ ಕೊಡ್ತಾ ಇದ್ರು. ಬೆಂಗಳೂರು ಕಂಪ್ನಿ ರೊಕ್ಕ ಕೊಡೋರು.
ಉದ್ಘಾಟಕರಾಗಿ ಶಾಂತೇಶ್ S K, managing director, Anna Idli group of hotels.
ಅವ್ರು ಏನ್ ಮಾಡೋರು, ಕಲೆಕ್ಟ್ ಮಾಡೋರ, transport ಮಾಡೋರ, ಅವ್ರ ಕೈಲಿ ಅದು ಎಷ್ಟೊತ್ತಿನ ಕಂಪ್ನಿ ಡಂಪ್ ಮಾಡೋರು.
ಮುಖ್ಯ ಅತಿಥಿಗಳಾಗಿ ಸಂಗಮೇಶ್ ಬಬಲೇಶ್ವರ್, Chairman, Oxford Olympiad School, Vijayapura.
ದಿನ ಎರಡು ಟನ್. ನಮಗ್ ತಿಳಿದು ಈಗ ಏನ್ ಮಾಡಿದ್ರೆ ಹೈವೇ authority ಅವರು ನಮ್ಗೆ ಕೇಸ್ ನಮ್ಮ ಜಾಗದಾಗ ಇವ್ರು ಡಂಪ್ ಮಾಡೋರು, ಅದು ನದಿ ಪಕ್ಕದಲ್ಲಿ.
ಅದೇ ರೀತಿ ಉಪಸ್ಥಿತಿ ಡಾಕ್ಟರ್ ರಮೇಶ್ ದೊಡ್ಡಮಂಗಿ, doctor G S Maraguddi, doctor B A Pujar, Shridhar Patil, Gajanan Kolli, Mallikarjun Pattanashetti, Sanjay Shirkoli, Digambar Kulkarni, Santosh Mudasi, Shankarrao Hegde, Sunil Parvatrao, Srikanth Hatnuri, Nandu Mudasi, Rohan Nesri ಹಾಗೂ ಅನೇಕ ಗಣ್ಯಮಾನ್ಯರು, ಸ್ವಚ್ಛ ಸಂಕೇಶ್ವರದ ಎಲ್ಲ ಕಾರ್ಯಕರ್ತರು ಮತ್ತು ನಾಗರಿಕರು ಈ
ಅದಕ್ಕೆ ಇವ್ರು ಕಸ ಏನ್ ಮಾಡೋದು ಗೊತ್ತಿಲ್ಲ, ಊರಾಗ collection ಆಗಲ್ಲ. ಒಂದು ದಿನ ವಾಸನೆ. ಹಿಂಭಾಗದಲ್ಲಿ ಅದನ್ನ ಮಾಡಕ್ ಚಾಲು ಮಾಡಿ. ಅದು ಒಳಗೆ amount ಎಷ್ಟು ಅಂತ ಕೇಳಿದ್ರು. ಅದಕ್ಕೆ ಎಷ್ಟು ಟನ್ ಕೊಡ್ತೀರಿ ಅಷ್ಟು ಟನ್ ಕೊಟ್ಟರೆ ಹ್ಯಾಂಡಲ್ ಮಾಡಿ ತೋರಿಸ್ತಾರೆ. ಆದ್ರೆ ಏನು ಗಾಡಿ ಕಸ ಎಲ್ಲ ಸೆಗ್ರಿಗೇಷನ್ ಮಾಡಿ ಗಾಡಿಯಾಗ ಹೋಗೋದು, ಒಣ ಕಸ ಹಸಿ ಕಸ. ಅಲ್ಲಿಂದ ಶುರು ಆಯ್ತು ಐದು ವರ್ಷ ಹಿಂದೆ.
ಆದ್ರೆ ಅದರ ಸ್ವರೂಪದಲ್ಲಿ ಬದಲಾವಣೆ ಆಗ್ತದೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಅದು ಬೇರೆ ಬೇರೆ ಜನಕ್ಕೆ ಅದನ್ನು ತಿಳಿಸಿ ಹೇಳುವಂತ ಅವೇರ್ನೆಸ್ ಪ್ರೋಗ್ರಾಮ್ ಗಿಡ.
ಪುಷ್ಪಾರ್ಪಣೆ ಕಾರ್ಯಕ್ರಮ.
ಬಹಳ ವಿಶೇಷವಾದಂಥ ದಿನ. ಕಳೆದ ನಾಲ್ಕು ವರ್ಷಗಳಿಂದ ಈ ದಿನವನ್ನ ನಾವು ಯಾವುದಾದ್ರೂ ಒಂದು ಸಂಘ ಸಂಸ್ಥೆಯನ್ನ ಆರಂಭ ಮಾಡೋದ್ರ ಮೂಲಕ ಕಳೀತಾ ಇದ್ದೀನಿ ನಾನು ಪ್ರತಿ ವರ್ಷ. ಮಂಗಳೂರು ಸಂಕೇಶ್ವರ ಫೌಂಡೇಶನ್ ಮತ್ತು ಹರ್ಮಿಶಿಯಾ ಅನ್ನುವ ಸ್ಟಾರ್ಟಪ್ ಅನ್ನು ಆರಂಭ ಮಾಡಿದ್ದೀವಿ. ಯಾಕೆ ಇದನ್ನು ಮಾಡಬೇಕಾಯ್ತು ಅಂತಂದ್ರೆ, ನಾನು ಮಂಗಳೂರಲ್ಲಿ ಇರುವಾಗಲೇ ಇಲ್ಲಿ ಒಂದು ಒಂದಷ್ಟು ಜನ ಕೇಳ್ತಿದ್ರು, ಸ್ವಚ್ಛ ಸಂಕೇಶ್ವರ ಮಾಡಬೇಕು ಅಂತ ಡಾಕ್ಟರ್ ಯಾವಾಗಲೂ ಹೇಳ್ತಾ ಇದ್ರು, ಸ್ಟಾರ್ಟಪ್ ಮಾಡೋಣ ಅಂತ ಕೂಡ ಹೇಳ್ತಾ ಇದ್ರು. ನಮ್ಮ ಕೋಟಿವಾಲಿ ಅವರು, ಸಂಜಯ್ ತೇರ್ನಿ ಡಾಕ್ಟ್ರು, ಇವರೆಲ್ಲ ಸೇರಿ ಹೇಳ್ತಾ ಇದ್ರು. ನಾನು ಮಾಡಿ ಅಂತ ಹೇಳ್ತಿದ್ದೆ, ಬಟ್ ಅದು ಕಾರ್ಯರೂಪಕ್ಕೆ ಬರ್ತಾ ಇರಲಿಲ್ಲ. ನಾನು ಬಂದಮೇಲೆ ಸುಮಾರು ಆರು ತಿಂಗಳಾದಮೇಲೆ ಈ ಕಾರ್ಯಕ್ಕೆಲ್ಲ ಚಾಲನೆ ಸಿಕ್ಕಿತು. ಇವತ್ತು ಅದರ ಒಂದು ಉದ್ಘಾಟನೆ. ಇವತ್ತೇ ಯಾಕೆ ಉದ್ಘಾಟನೆ ಇಟ್ಕೊಳ್ಬೇಕಾಯ್ತು ಅಂತಂದ್ರೆ, ಇವ್ರನ್ನೆಲ್ಲ ಸ್ವಲ್ಪ ಈ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಮಾಡಿಬಿಟ್ರೆ ಇವರು ವಿಶ್ ಮಾಡೋದು, ಸ್ಟೇಟಸ್ ಹಾಕೋದೆಲ್ಲ ಬಂದ್ ಮಾಡ್ತಾರೆ ಅಂತ ಹೇಳಿ ನಮ್ಮವ್ರನ್ನೆಲ್ಲ ಇದ್ರೊಳಗೆ ಬ್ಯುಸಿ ಮಾಡ್ಲಿಕ್ಕೆ ಆರಂಭ ಮಾಡಿ. ಹುಟ್ಟಿದ ದಿನ ಆಚರಣೆ ಮಾಡೋಕ್ಕಿಂತ ಆ ದಿನದಂದು ನಾವು ಒಳ್ಳೆಯ ಕೆಲಸಗಳನ್ನ ಮಾಡ್ಲಿಕ್ಕೆ ಒಂದಷ್ಟು ಜನರಿಗೆ ಪ್ರೇರಣೆ ಕೊಡಬೇಕು, ಹಚ್ಚಬೇಕು. ಆ ದೃಷ್ಟಿಯಿಂದ ಇವತ್ತಿನ ದಿನವನ್ನು ಆಯ್ಕೆ ಮಾಡಿಕೊಂಡದ್ದು. ವಿಶೇಷವಾಗಿ ಇಬ್ಬರು ಅತಿಥಿಗಳನ್ನ ಇವತ್ತು ನಾವು ಕರೆದಿದ್ದೀವಿ. ಯಾರನ್ನ ಈ ಸ್ಟಾರ್ಟಪ್ ಅನ್ನು ಉದ್ಘಾಟನೆ ಕರಿಬೇಕು ಅಂತ ವಿಚಾರ ಮಾಡ್ತಾ ಇರುವಾಗ ಆ ನಾವೊಂದು ಹತ್ತು ಹದಿನೈದು ಜನ ಕೂತ್ಕೊಂಡಾಗ ಶಾಂತೇಶ್ ಅವ್ರ ಹೆಸರು ಬಂತು.
Sir.
ಡಿಸ್ಟ್ರಿಕ್ಟ್ ಯಾವ್ದು ಬರ್ತದ?